ಕೇರಳದ ದುರಂತ ನೋಡಿದ್ವಿ. ದಕ್ಷಿಣ ಭಾರತ ಅಷ್ಟೇ ಅಲ್ಲ, ಉತ್ತರ ಭಾರತದಲ್ಲೂ ಕೂಡ ಜಲಪ್ರಳಯ ಬಾ ಸಾಕಷ್ಟು ಅವಾಂತರಗಳನ್ನು ಸೃಷ್ಟಿಸಿದೆ. ಉತ್ತರ ಭಾರತದ ಏಳು ರಾಜ್ಯಗಳಲ್ಲಿ ಮೂವತ್ತೇಳು ಮಂದಿ ಬಲಿಯಾಗಿದ್ದಾರೆ. ಉತ್ತರಾಖಂಡ್ನಲ್ಲಿ ಹನ್ನೆರಡು, ಹಿಮಾಚಲದಲ್ಲಿ ಐವರು, ರಾಜಸ್ಥಾನದಲ್ಲಿ ಪ್ರವಾಹಕ್ಕೆ ಸಿಲುಕಿ ಆರು ಮಂದಿ ಕೊಚ್ಚಿ ಹೋಗಿದ್ದಾರೆ. ಈ ಮಧ್ಯೆ ಬಿಹಾರದಲ್ಲಿ ಸಿಡಿಲಿನ ಆರ್ಭಟಕ್ಕೆ ಹನ್ನೆರಡು ಮಂದಿ ಸಾವು. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ ಆದ ಅವಾಂತರಗಳನ್ನ. ಕೇದಾರ್ನಾಥದಲ್ಲಂತೂ ಮೇಘ ಸ್ಫೋಟದ ಜೊತೆಗೆ ಭಾರಿ ಭೂಕುಸಿತ ಕೂಡ ಆಗಿದೆ. ದೇಗುಲಗಳು ಜಲಾವೃತ ಆಗಿದೆ, ಸೇತುವೆಗಳು ಮುಳುಗಡೆಯಾಗಿದೆ, ರಸ್ತೆ ಬಂದ್ ಆಗಿದೆ, ಕಟ್ಟಡಗಳು ಕುಸಿದು ಬೀಳ್ತಾ ಇದೆ. ಜೀವ ಉಳಿಸ್ಕೊಳ್ಳೋದಕ್ಕೆ ಜನ ಪರದಾಡ್ತಾ ಇದ್ದಾರೆ. ಸಾವಿರದ ಐನೂರು kedarnath ಯಾತ್ರಿಕರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಮಂದಾಕಿನಿ, ಅಲಕಾನಂದ ನದಿಗಳು ಉಕ್ಕಿ ಹರಿತಾ ಇವೆ. ಈಗ ಅವರ ನೆರವಿಗೆ, ಅವರ ರಕ್ಷಣೆಗೆ ಕೇದಾರ್ನಾಥದಲ್ಲಿ N D R F, S D R F ಸಿಬ್ಬಂದಿ ಧಾವಿಸಿದ್ದು ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಯಾವ ಪರಿ ಫೋರ್ಸ್ನಲ್ಲಿ ವೇಗವಾಗಿ ನದಿ ಹರಿತಾ ಇದೆ ಅನ್ನೋದನ್ನು. ಜಲಪ್ರಳಯ. ಇವರಿಗೆ ಎರಡ್ ಸಾವಿರದ ಆರುನೂರ ಎಪ್ಪತ್ತು ಮಂದಿಯನ್ನ ಕಾಳಜಿ ಕೇಂದ್ರಕ್ಕೆ ಸೇನೆ ಶಿಫ್ಟ್ ಮಾಡಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹರಿದ್ವಾರದಲ್ಲಿ ದಾಖಲೆಯ ಮಳೆಯಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.